ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಸಿ ಎಸ್ ಎಸ್ ಪೋರ್ಟಲ್ ನಲ್ಲಿ ಟ್ರಾನ್ಸಾಕ್ಷನ್ ಮಾಡುವಾಗ ಕೆಲವೊಂದು ಸಮಸ್ಯೆಗಳನ್ನ ಟೀಚರ್ಸ್ ಫೇಸ್ ಮಾಡ್ತಾ ಇದ್ದಾರೆ. ಆ ಒಂದು ಪ್ರಾಬ್ಲಮ್ಸ್ ಅನ್ನ ಯಾವ ರೀತಿಯಾಗಿ ಫೇಸ್ ಮಾಡೋದು ಅನ್ನೋದನ್ನ ನೋಡೋಣ. ಅದರಲ್ಲೂ ಮುಖ್ಯವಾಗಿ ಒಂದು ಮೇಜರ್ ಪ್ರಾಬ್ಲಮ್ ಅನ್ನ ಬಹಳಷ್ಟು ಟೀಚರ್ಸ್ ಫೇಸ್ ಮಾಡ್ತಾ ಇದ್ದಾರೆ. ಆ ಒಂದು ಪ್ರಾಬ್ಲಮ್ ಯಾವುದು ಅಂತ ಅಂದ್ರೆ, ಈಗ ಟ್ರಾನ್ಸಾಕ್ಷನ್ ಮಾಡುವಾಗ limit is exceeding so cannot add payment ಅಂತ ಈ ರೀತಿಯಾಗಿ ಒಂದು ಮೆಸೇಜ್ ಬರ್ತಾ ಇದೆ. ಅಂದ್ರೆ ಇದು ಯಾಕೆ ಈ ರೀತಿಯಾಗಿ ಮೆಸೇಜ್ ಬರ್ತಿದೆ ಅಂದ್ರೆ, ಈಗ ನಿಮ್ಮ ಒಂದು ಸಿ ಎಸ್ ಎಸ್ ಪೋರ್ಟಲ್ ನ ಅಕೌಂಟ್ ಅಲ್ಲಿ ಅಮೌಂಟ್ ಇದ್ರೂ ಸಹಿತ ಅದನ್ನ ಪೇಮೆಂಟ್ ಮಾಡ್ಲಿಕ್ಕೆ ಹೋದಾಗ ಈ ರೀತಿ ಒಂದು ಎರರ್ ಮೆಸೇಜು ಶೋ ಆಗ್ತಾ ಇದೆ. ಈ ಒಂದು ಮೆಸೇಜು ಏನ್ ಶೋ ಮಾಡುತ್ತೆ ಅಂದ್ರೆ, ನಿಮ್ಮ ಅಕೌಂಟ್ ಅಲ್ಲಿ ಈಗ ಅಮೌಂಟ್ ಇದ್ರೂ ಸಹಿತ ಅದರಲ್ಲಿ ಪಾರ್ಟ್ ಆಫ್ the payment ಏನಾಗಿದೆ, ನೀವು ಪೇಮೆಂಟ್ ಮಾಡ್ಲಿಕ್ಕೆ ಹೋಗ್ತಾ ಇರೋಂತ ಅಮೌಂಟ್ ಅದು HOLD ಆಗಿದೆ. ಅದಕ್ಕೋಸ್ಕರ ಏನಾಗಿದೆ, ಲಿಮಿಟ್ ಎಕ್ಸೀಡ್ ಆಗಿದೆ. ಅದಕ್ಕೋಸ್ಕರ ಈ ಒಂದು ಪೇಮೆಂಟ್ ಅನ್ನ ಮಾಡ್ಲಿಕ್ಕೆ ಆಗಲ್ಲ ಅನ್ನಂತ. ಈಗ ನಿಮ್ಮ ಒಂದು ಸಿ ಎಸ್ ಎಸ್ ಪೋರ್ಟಲ್ ನಲ್ಲಿ ಈಗ ಅಮೌಂಟ್ ಇದೆ, ಬಟ್ ಏನು ಅಂದ್ರೆ ಅಮೌಂಟ್ ಅನ್ನ ಪೇಮೆಂಟ್ ಮಾಡ್ಲಿಕ್ಕೆ ಹೋದ್ರೆ, ಪೇಮೆಂಟ್ ಅನ್ನ ಇನಿಷಿಯೇಟ್ ಮಾಡ್ಲಿಕ್ಕೆ ಹೋದ್ರೆ ಈ ಒಂದು ಅಮೌಂಟ್ ಅನ್ನ ಅದು ಬಿಟ್ಕೊಡ್ತಾ ಇಲ್ಲ. ಈ ರೀತಿ ಮೆಸೇಜ್ ತೋರಿಸುತ್ತೆ. ಅಂದ್ರೆ ಇಷ್ಟು ಅಮೌಂಟ್ ಏನಾಗಿರುತ್ತೆ ಅಂದ್ರೆ ಅದು HOLD ಆಗಿರುತ್ತೆ. ಅಂದ್ರೆ ಯಾವ್ದೋ ಒಂದು ಟ್ರಾನ್ಸಾಕ್ಷನ್ ಅಲ್ಲಿ ನೀವು ಮಾಡಿರ್ತೀರಾ, ಅದು ಮಾಡಿ ಅದೇನಾಗಿದೆ ಅಲ್ಲಿ ಒಂದು ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗದೇನೆ ಈ ರೀತಿಯಾಗಿ HOLD ಆಗಿದೆ. ಇದನ್ನ ನೀವು ಚೆಕ್ಕರ್ ಲಾಗಿನ್ ಅಲ್ಲಿ ನೀವು ಲಾಗಿನ್ ಆಗಿ ಅದರಲ್ಲಿ ಚೆಕ್ ಮಾಡಿದ್ರು ಸಹಿತ ಇದು ಶೋ ಆಗಲ್ಲ. ಅದೇ ರೀತಿ ಮೇಕರ್ ಲಾಗಿನ್ ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ತೀರಾ, ಟ್ರಾನ್ಸಾಕ್ಷನ್ ರಿಪೋರ್ಟ್ ಅಲ್ಲಿ ನೋಡ್ತೀರಾ, ಅಲ್ಲಿ ಸಹಿತ ಶೋ ಆಗಲ್ಲ. ಒಂದ್ ವೇಳೆ ಈ ಪೇಮೆಂಟ್ ಅನ್ನ ಅಪ್ರೂವ್ ಮಾಡಿ ಅದನ್ನ ಪಿ ಪಿ ಏನಾದ್ರೂ ಜನರೇಟ್ ಮಾಡೋಣ ಅಂದ್ಬಿಟ್ಟು ಚೆಕ್ಕರ್ ಲಾಗಿನ್ ಅಲ್ಲೂ ಸಹಿತ ನೀವು ಏನ್ ಮಾಡ್ತೀರಾ, ಲಾಗಿನ್ ಆಗಿ ಅದನ್ನ ಪೇಮೆಂಟ್ ಅನ್ನ ಅಪ್ರೂವ್ ಮಾಡಿ ಪಿ ಪಿ ಎ ಜನರೇಟ್ ಮಾಡೋಣ ಅಂತ ಹೋಗ್ತೀರಾ, ಅಲ್ಲಿ ಸಹಿತ ಶೋ ಆಗಲ್ಲ. ಈ HOLD ಆಗಿರೋಂತ ಟ್ರಾನ್ಸಾಕ್ಷನ್ ಯಾವ್ದು, ಇದನ್ನ ನೀವು ಯಾವ ಒಂದು ಶಾಪಿಗೆ ನೀವು ಅದನ್ನ ಟ್ರಾನ್ಸಾಕ್ಷನ್ ಪೇಮೆಂಟ್ ಮಾಡಿದೀರಾ, ಅದರ ಒಂದು ಟ್ರಾನ್ಸಾಕ್ಷನ್ I D ಏನು, ಅದೇ ರೀತಿ ಅದರ VENDOR I D ಏನು, ಹಾಗೆ ಆರ್ಡರ್ ನಂಬರ್ ಏನು ಅಂತ ಇದು ಯಾವುದು ಸಹಿತ ಎಲ್ಲಿ ನಿಮ್ಗೆ ಡೀಟೇಲ್ಸ್ ಸಿಗ್ತಾ ಇರಲ್ಲ. ಇದರಿಂದ ಏನಾಗಿರುತ್ತೆ, ಆ ಒಂದು ಟ್ರಾನ್ಸಾಕ್ಷನ್ ಅನ್ನ ನೀವು ಕ್ಯಾನ್ಸಲ್ ಮಾಡ್ಲಿಕ್ಕೂ ಆಗ್ತಾ ಇಲ್ಲ, ಅಥವಾ ರಿಜೆಕ್ಟ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಅಥವಾ ಡಿಲೀಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಏನಾಯ್ತು, ಇದರಿಂದ ನಿಮಗೆ ಅಮೌಂಟ್ ಸಹಿತ HOLD ಆಗಿದೆ, ಆ ಟ್ರಾನ್ಸಾಕ್ಷನ್ ಕ್ಯಾನ್ಸಲ್ ಮಾಡೋಕ್ಕೂ ಆಗ್ತಾ ಇಲ್ಲ, ಬಟ್ ಏನು ಆ ಅಮೌಂಟ್ ಅನ್ನ ಯುಟಿಲೈಸ್ ಮಾಡ್ಲಿಕ್ಕೂ ಸಹಿತ ಆಗ್ತಾ ಇಲ್ಲ. ಈ ರೀತಿಯಾಗಿ ಒಂದು ಕಾಂಪ್ಲಿಕೇಶನ್ ನಿಮ್ಗೆ ಆಗಿದೆ, ಅದನ್ನ ಫೇಸ್ ಮಾಡ್ತಾ ಇದ್ದೀರಾ. ಈ ಒಂದು ಹಿಡನ್ ಆಗಿರೋ ಟ್ರಾನ್ಸಾಕ್ಷನ್ ಅನ್ನ ನಾವು ಯಾವ ರೀತಿ ಡಿಲೀಟ್ ಮಾಡೋದು, ಕ್ಯಾನ್ಸಲ್ ಮಾಡ್ಬಿಟ್ಟು ಈಗ ಅಮೌಂಟ್ ಏನ್ HOLD ಆಗಿದೆಯಲ್ಲ, ಈ HOLD ಆಗಿರೋಂತ ಅಮೌಂಟ್ ಅನ್ನ ಯಾವ ರೀತಿ RELEASE ಮಾಡ್ಕೊಳ್ಳೋದು ಅನ್ನೋಂಥದನ್ನ ಈಗ ನೋಡೋಣಂತೆ. ಈಗ ಮೊದಲಿಗೆ ಇಲ್ಲಿ ನೋಡಿ, ಈಗ ನೀವು ಪೇಮೆಂಟ್ ಅಲ್ಲಿ ಹೋಗ್ಬಿಟ್ಟು ಪೇಮೆಂಟ್ ಇನಿಷಿಯೇಟ್ ಗೆ ಹೋಗ್ತೀರಾ, ಹೋಗ್ಬಿಟ್ಟು ನೀವು ಏನ್ ಸ್ಟೆಪ್ಸ್ ಇದೆ ಆ ಒಂದು ಸ್ಟೆಪ್ಸ್ ಅನ್ನ ನೀವು ಫಾಲೋ ಮಾಡಿ ಪೇಮೆಂಟ್ ಇನಿಷಿಯೇಟ್ ಮಾಡ್ತೀರಾ. ಈಗ ನಾವು ಇದೊಂದು ಎಲ್ ಪಿ ಎಸ್ ಸ್ಕೂಲು, ಇದರಲ್ಲಿ ಒಂದು ಈ ಒಂದು Payment ಅನ್ನ ಇನಿಷಿಯೇಟ್ ಮಾಡೋಣ. Payment ಇನಿಷಿಯೇಟ್ ಮಾಡ್ಲಿಕ್ಕೆ ಹೋಗ್ತೀನಿ. ಈಗ Payment ಇನಿಷಿಯೇಟಿಗೆ ಬಂದ ನಂತರ ಅದು ಏನ್ ಸ್ಟೆಪ್ಸ್ ಇದೆ ಅದನ್ನೆಲ್ಲ ನೀವು ಮಾಡ್ಕೊಂಡು ಬರ್ತೀರಾ. ಬಂದ ನಂತರ ಇಲ್ಲಿ ಗೆಟ್ ಕಾಂಪೊನೆಂಟ್ ನಾನು ತಗೊಳ್ತಾ ಇದ್ದೀನಿ. ಇಕೋ ಕ್ಲಬ್ಬಿನ ಒಂದು ಕಾಂಪೊನೆಂಟ್ ಅನ್ನ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇದು ಎಲ್ ಪಿ ಎಸ್ ಸ್ಕೂಲು. ಇದಕ್ಕೆ ಇಕೋ ಕ್ಲಬ್ ಇಂದು ಐದ್ ಸಾವಿರ ಜಮಾ ಆಗಿದೆ. ಅದೇ ರೀತಿಯಾಗಿ ಸ್ಕೂಲ್ ಗ್ರಾಂಟು ಸಹಿತ ಐದ್ ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ಇಲ್ಲಿ ನೋಡಿ, ಈಗ ಆಡ್ ಕಾಂಪೊನೆಂಟ್ ಕೊಟ್ಟ ತಕ್ಷಣ ಇಲ್ಲಿ ಟೋಟಲ್ ಅಮೌಂಟ್ ಈಗ ನಾನು ಎರಡ್ ಸಾವಿರ ನಾನು ಯುಟಿಲೈಸ್ ಮಾಡ್ಕೋಬೇಕು. ಆಲ್ರೆಡಿ ಈಗ ಮೂರ್ ಸಾವಿರ ನಾವು ಅದರಲ್ಲಿ ಖರ್ಚು ಮಾಡಿದೀವಿ, ಇನ್ನ ಎರಡ್ ಸಾವಿರ ಇದೆ. ಎರಡ್ ಸಾವಿರನ ನಾವೀಗ Payment ಮಾಡ್ಲಿಕ್ಕೆ ಹೋದ್ರೆ ಇಲ್ಲಿ ನೋಡಿ ಏನು ಮೆಸೇಜ್ ತೋರಿಸ್ತಾ ಇದೆ ಅಂದ್ರೆ ಲಿಮಿಟ್ ಅವೈಲೇಬಲ್ ಜೀರೋ ಅಂತ ತೋರಿಸ್ತಾ ಇದೆ. Total limit five thousand, utilised limit three thousand, next available limit two thousand ಅಂತ ಇದೆ. ಬಟ್ ಮುಂದ್ಗಡೆ ಒಂದಿದೆ ಟ್ರಾನ್ಸಾಕ್ಷನ್ ಇನ್ ಪ್ರೋಸೆಸ್, ಇಲ್ಲಿ ಟೂ ತೌಸಂಡ್ ಅಂತ ತೋರಿಸ್ತಾ ಇದೆ. ಅಂದ್ರೆ ನಿಮ್ಗೆ ಅವೈಲಬಲ್ ಲಿಮಿಟ್ ಎರಡ್ ಸಾವಿರ ರೂಪಾಯಿ ಇದೆ, ಬಟ್ ಏನು ಅಂದ್ರೆ ಇದು ಆಲ್ರೆಡಿ ಒಂದು ಟ್ರಾನ್ಸಾಕ್ಷನ್, ಈ ಟ್ರಾನ್ಸಾಕ್ಷನ್ ಯಾವ್ದೋ ಒಂದು ಶಾಪಿಗೆ ಮಾಡಿದೀರಾ, ಬಟ್ ಇದು ಏನಾಗಿದೆ ಟ್ರಾನ್ಸಾಕ್ಷನ್ ಇನ್ ಪ್ರೋಸೆಸ್ ಅಂತ ಇದು ತೋರಿಸ್ತಾ ಇದೆ. ಅಂದ್ರೆ ಈ ಒಂದು ಟ್ರಾನ್ಸಾಕ್ಷನ್ ಯಾವುದು ಅಂದ್ರೆ ಈ ಯಾವ ಟ್ರಾನ್ಸಾಕ್ಷನ್ ಅಲ್ಲಿ ಇದು HOLD ಆಗಿದೆ, ಈಗ ಯಾರಿಗೆ Payment ಮಾಡಿದೀವಿ ಅನ್ನೋದು ನಿಮಗೆ ಈಗ ಡೀಟೇಲ್ ಗೊತ್ತಿಲ್ಲ. ಇದು ನೀವು ಎಲ್ಲಿ ಸರ್ಚ್ ಮಾಡಿದ್ರು ಸಹಿತ ನಿಮಗೆ ಶೋ ಆಗ್ತಾ ಇಲ್ಲ. ಈ ಒಂದು ಟ್ರಾನ್ಸಾಕ್ಷನ್ ಯಾವುದು ಅಂತ ನೋಡೋಣ. ಈಗ ಈ ಟ್ರಾನ್ಸಾಕ್ಷನ್ ನೋಡ್ಲಿಕ್ಕೆ ನೀವು ಫಸ್ಟ್ ಗೆ ಏನ್ ಮಾಡಿ ಅಂದ್ರೆ ಇಲ್ಲಿ ಮೇಕರ್ ಲಾಗಿನ್ ಅಲ್ಲಿ ಅಥವಾ ಚೆಕ್ಕರ್ ಲಾಗಿನ್ ಅಲ್ಲಿ ಎರಡರಲ್ಲೂ ಸಹಿತ ಶೋ ಆಗುತ್ತೆ. ಈಗ ಮೊದಲು ರಿಪೋರ್ಟ್ಸ್ ಅಲ್ಲಿ ಟ್ರಾನ್ಸಾಕ್ಷನ್ ಸ್ಟೇಟಸ್ ಅಂತಿದೆ. ಇಲ್ಲಿ ಟ್ರಾನ್ಸಾಕ್ಷನ್ ಸ್ಟೇಟಸ್ ಗೆ ಹೋಗ್ಬಿಟ್ಟು ನಂತರ ಇಲ್ಲಿ payment initiated pending for approval ಅಂತ ಒಂದು ಆಪ್ಷನ್ ಇದೆ. ಫಸ್ಟ್ ರಿಪೋರ್ಟ್ಸ್ ಹೋಗಿ ನಂತರ ಟ್ರಾನ್ಸಾಕ್ಷನ್ ಸ್ಟೇಟಸ್, ನಂತರ payment initiated pending for approval ಅಂತ ಇಲ್ಲೊಂದು ಆಪ್ಷನ್ಸ್ ಇದೆ. ಈ ಒಂದು ಆಪ್ಷನ್ಸ್ ನೀವು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಇಲ್ಲಿ ಈ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ ನಿಮಗೆ ಡೀಟೇಲ್ಸ್ ಇದೆ, ಮೇಕರ್ ಫ್ರಮ್ ಡೇಟು, ಇಲ್ಲಿ ನಂತರ agency account, select component, next customer name, order number, vendor code, ಆಮೇಲೆ ಸ್ಯಾಂಕ್ಷನ್ ಡೇಟ್, ಈ ರೀತಿ ಬೇರೆ ಬೇರೆ ಎಲ್ಲ ಡೀಟೇಲ್ಸ್ ಇದೆ. ಇವೆಲ್ಲ ಡೀಟೇಲ್ಸ್ ಯಾವ್ದಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ನೆಕ್ಸ್ಟ್ ನೀವು ಪರ್ಟಿಕ್ಯುಲರ್ ಆಗಿ ಯಾವ್ದೋ ಒಂದು ವೆಂಡರ್ ಬಗ್ಗೆ ನೀವು ಅದನ್ನ ಫಿಲ್ಟರ್ ಮಾಡ್ಲಿಕ್ಕೆ, ಅಥವಾ ಯಾವ್ದೋ ಒಂದು ಪರ್ಟಿಕ್ಯುಲರ್ ಆಗಿ ಯಾವ್ದೋ ಒಂದು ಕಾಂಪೊನೆಂಟ್ ಬಗ್ಗೆ ನೀವು ಫಿಲ್ಟರ್ ಮಾಡ್ಲಿಕ್ಕೆ, ಅಥವಾ ಯಾವ್ದೋ ಒಂದು ಆರ್ಡರ್ ನಂಬರ್ ಬಗ್ಗೆ ನೀವು ಡೀಟೇಲ್ ಅನ್ನ ಫಿಲ್ಟರ್ ಮಾಡ್ಲಿಕ್ಕೆ ನೀವು ಏನ್ ಮಾಡ್ಬೋದು, ಇದನ್ನ ಈ ಆಪ್ಷನ್ಸ್ ಅನ್ನ ಯೂಸ್ ಮಾಡ್ಕೊಳ್ಳಿಕ್ಕೆ ಕೊಟ್ಟಿದ್ದಾರೆ. ಈಗ ಅದೆಲ್ಲ ನಾವು ಯಾವ್ದು ಫಿಲಪ್ ಮಾಡೋ ಅವಶ್ಯಕತೆ ಈಗಿಲ್ಲ. ಈಗ ನೀವು ಡೈರೆಕ್ಟ್ ಆಗಿ ಏನ್ ಮಾಡಿ ಅಂದ್ರೆ ಇಲ್ಲಿ ಫೆಚ್ ಅಂತ ಏನ್ ಆಪ್ಷನ್ ಇದೆ, ಆ ಫೆಚ್ ಅಂತ ಒಂದು ಆಪ್ಷನ್ ಅನ್ನ ನೀವು ಈಗ ಕ್ಲಿಕ್ ಮಾಡಿ. ಈಗ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಫೆಚ್ ಅಂತ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲೇನಾಗಿದೆ, ಇಲ್ಲಿ ಎರಡು ಟ್ರಾನ್ಸಾಕ್ಷನ್ ಪೆಂಡಿಂಗ್ ಇರೋದನ್ನ ಈಗ ತೋರಿಸ್ತಾ ಇದೆ. ಆ ಒಂದು ಎರಡ್ ಸಾವಿರ ರೂಪಾಯಿ ಏನಿತ್ತು ಅದು ಎಲ್ಲಿ ಪೆಂಡಿಂಗ್ ಆಗಿದೆ ಅನ್ನೋದನ್ನ ಇಲ್ಲಿ ಡೀಟೇಲ್ಸ್ ತೋರಿಸ್ತಾ ಇದೆ. ಇಲ್ಲಿ ನೋಡಿ, ಫಸ್ಟ್ ಗೆ ಆರ್ಡರ್ ನಂಬರ್ ತೋರಿಸ್ತಿದೆ, ಲಾಸ್ಟ್ ತ್ರಿಬಲ್ ಫೈವ್ ಟೂ ಅಂತ ಆರ್ಡರ್ ನಂಬರ್ ಎಂಡ್ ಆಗಿದೆ. ನಂತರ ಕಾಂಪೋನೆಂಟ್ ಕೋಡ್ ಸಹಿತ ಇದೆ. ನಂತರ ಬ್ಯಾಚ್ ಸ್ಟೇಟಸ್ ಲಾಸ್ಟ್ ಗೆ ನೀವು ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ಪೆಂಡಿಂಗ್ ಫಾರ್ ಇನಿಷಿಯೇಷನ್ ಅಂತ ನಿಮ್ಗೆ ಶೋ ಆಗುತ್ತೆ. ಅಂದ್ರೆ ಪೆಂಡಿಂಗ್ ಫಾರ್ ಇನಿಷಿಯೇಷನ್ ಅಂದ್ರೆ ಅಂದ್ರೆ Payment ಇನಿಷಿಯೇಟೇ ಆಗಿಲ್ಲ ಇದು, ಈ ಒಂದು Payment ಈ ಎರಡ್ ಸಾವಿರ ರೂಪಾಯಿದು ಅಂದ್ರೆ ಪೇಮೆಂಟೇ ಇನಿಷಿಯೇಟ್ ಆಗದೆ ಇರೋದ್ರಿಂದ ನಿಮಗೆ ಚೆಕ್ಕರ್ ಲಾಗಿನ್ ಅಲ್ಲಿ ಅದನ್ನ Payment ಅಪ್ರೂವ್ ಮಾಡ್ಲಿಕ್ಕೂ ಬರ್ತಾ ಇಲ್ಲ. ನಂತರ ಪಿ ಪಿ ಎ ಸಹಿತ ಜನರೇಟ್ ಮಾಡ್ಲಿಕ್ಕೆ ಶೋ ಆಗ್ತಾ ಇಲ್ಲ. ಯಾಕೆಂದ್ರೆ ಪೇಮೆಂಟೇ ಇಲ್ಲಿ ಇನಿಷಿಯೇಟ್ ಆಗಿಲ್ಲ, ಪೇಮೆಂಟ್ ಪ್ರೊಸೆಸ್ ಅರ್ಧಕ್ಕೇನೆ HOLD ಆಗಿದೆ. ನೀವು ಈಗ ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿ ಆರ್ಡರ್ ನಂಬರ್ ಶೋ ಆಗ್ತಿದೆ ಲೆಫ್ಟ್ ಸೈಡ್ ಅಲ್ಲಿ ಫಸ್ಟ್ ಕಾಲಮ್ ಅಲ್ಲಿ, ಇದನ್ನ ನೀವು ನೋಟ್ ಮಾಡ್ಕೋಬೇಕು. ಇಲ್ಲಿ ಏನು ಫಸ್ಟ್ ಒನ್ ಇದೆಯಲ್ಲ ತ್ರಿಬಲ್ ಫೈವ್ ಟು ಅಂತ, ಇದನ್ನ ನೋಟ್ ಮಾಡ್ಬೇಕು, ನೋಟ್ ಇದನ್ನ ನೋಟ್ ಮಾಡ್ಕೋಬೇಕು. ಇದೇ ಒಂದು ಶಾಲೆಯಲ್ಲಿ ಮತ್ತೊಂದು ಸಮಸ್ಯೆ ಏನಾಗಿದೆ ಅಂದ್ರೆ ನೋಡಿ, ಕೆಳಗಡೆ ಮತ್ತೊಂದು ಆರ್ಡರ್ ನಂಬರ್ ಇದೆ. ಇಲ್ಲಿ ಇಕೋ ಕ್ಲಬ್ಬಿನ ಅಮೌಂಟ್ ಇಲ್ಲಿ ಫಸ್ಟ್ ಒನ್ ನೋಡ್ತಿದ್ದೀರಾ. ಇಲ್ಲಿ ಕಾಂಪೋನೆಂಟ್ ಕೋಡ್ ಯಾವುದು ಅಂದ್ರೆ ಅದು ಇಕೋ ಕ್ಲಬ್ಬಿನ ಒಂದು ಕಾಂಪೋನೆಂಟ್ ಕೋಡ್. ಈ ಇಕೋ ಕ್ಲಬ್ ನಲ್ಲೂ ಸಹಿತ ಈ ಒಂದು ಶಾಲೆಯವರು ಮೂರ್ ಸಾವಿರ ಖರ್ಚು ಮಾಡಿದ್ದಾರೆ, ಇನ್ನ ಎರಡ್ ಸಾವಿರ ಏನಾಗಿದೆ HOLD ಆಗಿದೆ, ಅದು ಅವ್ರಿಗೆ ಖರ್ಚು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನೆಕ್ಸ್ಟ್ ಇನ್ನೂ ಒಂದು ಕಾಂಪೋನೆಂಟ್ ಕೆಳಗಡೆ ತೋರಿಸ್ತಿದೆ ನೋಡಿ, ಆರ್ಡರ್ ನಂಬರ್ ಮತ್ತೊಂದು ಒನ್ ಏಟ್ ಟೂ ಅಂತ ಲಾಸ್ಟ್ ನಂಬರ್ ಎಂಡ್ ಆಗಿದೆ. ಅದು ಸ್ಕೂಲ್ ಗ್ರಾಂಟಿನ ಒಂದು ಕಾಂಪೋನೆಂಟ್ ಅನ್ನ ಅದು ಶೋ ಮಾಡ್ತಿದೆ. ಅಂದ್ರೆ ಈ ಒಂದು ಎಲ್ ಪಿ ಎಸ್ ಸ್ಕೂಲ್ ಅಲ್ಲಿ ಏನಾಗಿದೆ ಅಂದ್ರೆ ಐದ್ ಸಾವಿರ ರೂಪಾಯಿ ಸ್ಕೂಲ್ ಗ್ರಾಂಟ್ ಅಲ್ಲೂ ಸಹಿತ ಎರಡ್ ಸಾವಿರ ರೂಪಾಯಿ HOLD ಆಗಿದೆ, ನಂತರ ಇಕೋ ಕ್ಲಬ್ ಅಲ್ಲೂ ಸಹಿತ ಎರಡ್ ಸಾವಿರ ರೂಪಾಯಿ ಇದರಲ್ಲಿ HOLD ಆಗಿದೆ. ಈ ರೀತಿ ಹಿಡನ್ ಆಗಿ HOLD ಆಗಿರುವಂತ ಒಂದು ಯಾವ್ದೋ ಆರ್ಡರ್ ನಂಬರ್ಗಳು ಈಗ ನಮಗೆ ಎರಡು ಸಿಕ್ತು. ಇವೆರಡು ಆರ್ಡರ್ ನಂಬರ್ನ ನೀವು ನೋಟ್ ಮಾಡ್ಕೊಳ್ಳಿ ಫಸ್ಟ್. ನೋಟ್ ಮಾಡ್ಕೊಂಡ ನಂತರ ಈಗ ಇದನ್ನ ನೀವೀಗ ಕ್ಯಾನ್ಸಲ್ ಮಾಡಬೇಕು. ಈ ಟ್ರಾನ್ಸಾಕ್ಷನ್ ಇವೆರಡು ಒಂದು ಏನು HOLD ಆಗಿದೆಯಲ್ಲ, ಇವೆರಡು ಟ್ರಾನ್ಸಾಕ್ಷನ್ ಅನ್ನ ಕ್ಯಾನ್ಸಲ್ ಮಾಡಬೇಕು ಅಥವಾ ಡಿಲೀಟ್ ಮಾಡಬೇಕು. ಅದಕ್ಕೆ ಫಸ್ಟ್ ನೀವು ಏನು ಮಾಡಿ ಅಂದ್ರೆ ಪೇಮೆಂಟ್ ಆಪ್ಷನ್ ಬನ್ನಿ. ಪೇಮೆಂಟ್ ಆಪ್ಷನ್ ಗೆ ಬಂದು ಪೇಮೆಂಟ್ ಫೈಲ್ ಅಂತಿದೆಯಲ್ಲ, ಈ ಪೇಮೆಂಟ್ ಫೈಲಿಗೆ ಬನ್ನಿ. ಪೇಮೆಂಟ್ ಫೈಲಿಗೆ ಬಂದು ಇನಿಷಿಯೇಟ್ ಪೇಮೆಂಟ್ ಕೊಡಿ. ಇನಿಷಿಯೇಟ್ ಪೇಮೆಂಟ್ ಅನ್ನ ಕೊಟ್ಟ ನಂತರ ಈಗ ಮಾಮೂಲಾಗಿ ನೀವು ಏನು ಏನೇನು ಈ ಡೀಟೇಲ್ಸ್ ಕೊಡ್ತಿದ್ರಲ್ಲ, ಪೇಯಿ ಟೈಪು, ಟ್ರಾನ್ಸಾಕ್ಷನ್ ಟೈಪು, ಇವೆಲ್ಲ ಏನು, ಮತ್ತೊಂದು transaction year, financial year, sanction date, ಆಮೇಲೆ ಅಪ್ಲೋಡ್ ಫೈಲ್, ಇವೆಲ್ಲ ಏನ್ ಡೀಟೇಲ್ಸ್ ಇದೆಯಲ್ಲ ಇವನ್ನೆಲ್ಲ ಒಂದು ಫಿಲಪ್ ಮಾಡಿ. ಅಂದ್ರೆ ಇದನ್ನ ಯಾಕೆ ಮಾಡ್ತಿದೀವಿ ಅಂದ್ರೆ ಫಸ್ಟ್ ಈ ಒಂದು ಟ್ರಾನ್ಸಾಕ್ಷನ್ ಡಿಲೀಟ್ ಮಾಡ್ಬೇಕು ಅಂದ್ರೆ ಈಗ ಒಂದು ಯಾವ್ದೋ ಒಂದು ಡಮ್ಮಿ ಆಗಿ ಒಂದು ಪೇಮೆಂಟ್ ಇನಿಷಿಯೇಟ್ ಅನ್ನ ಪ್ರೊಸೆಸ್ ಸ್ಟಾರ್ಟ್ ಮಾಡಿ. ಈಗ ಸ್ಟಾರ್ಟ್ ಮಾಡಿದ ನಂತರ ಮುಂದೆ ಈಗ ನೆಕ್ಸ್ಟ್ ಸ್ಟಾರ್ಟ್ ಮಾಡಿ ನೀವೇನ್ ಮಾಡ್ತೀರಾ, ಫೈಲ್ ಸೇವ್ ಅಂತ ಕೊಡ್ತೀರಾ. ಫೈಲ್ ಸೇವ್ ಕೊಟ್ಟ ನಂತರ ನಿಮ್ಗೊಂದು ಈಗ ಆರ್ಡರ್ ನಂಬರ್ ಬರುತ್ತೆ. ಅದೆಲ್ಲ ನಾನು ಡೀಟೇಲ್ ಆಗಿ ಹೇಳಕ್ ಹೋಗಲ್ಲ, ಅದೆಲ್ಲ ಪ್ರೊಸೆಸ್ ನಿಮಗೆ ಗೊತ್ತಿದೆ. ಈಗ ಫೈಲ್ ಸೇವ್ ಮಾಡಿದ ತಕ್ಷಣ ನಿಮ್ಗೆ ಆರ್ಡರ್ ನಂಬರ್ ಬರುತ್ತೆ. ಆರ್ಡರ್ ನಂಬರ್ ಬಂದ ನಂತರ ನೆಕ್ಸ್ಟ್ ಪ್ರೊಸೀಡ್ ಟು ಪೇಮೆಂಟ್ ಕೊಡ್ತೀರಾ. ಪೇಮೆಂಟ್ ಕೊಟ್ಟ ನಂತರ ಇಲ್ಲಿ ನೆಕ್ಸ್ಟ್ ಇಲ್ಲಿ ಆರ್ಡರ್ ನಂಬರ್ ಅಂತ ಈ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಏನ್ ಮಾಡ್ಬೇಕು ನೀವೀಗ ಅಂದ್ರೆ, ಈಗ ಯಾವ ಎರಡು ನೀವು ಮುಂಚೆ ನೋಟ್ ಮಾಡ್ಕೊಂಡಿದ್ರಲ್ಲ HOLD ಆಗಿರೋಂಥ ಅಮೌಂಟ್, ಒಂದು ತ್ರಿಬಲ್ ಫೈವ್ ಅಂತ ಟೂ ಅಂತ ಯಾವ್ದು ಎಂಡ್ ಆಗಿತ್ತಲ್ಲ ಅದೊಂದು, ಮತ್ತೊಂದು ಒನ್ ಏಟ್ ಟೂ ಅಂತ ಒಂದು ಎಂಡ್ ಆಗಿದೆಯಲ್ಲ, ಇವೆರಡು ಟ್ರಾನ್ಸಾಕ್ಷನ್ ಅನ್ನ ಏನ್ ಮಾಡ್ಬೇಕು, ಡಿಲೀಟ್ ಮಾಡ್ಬೇಕು. ಈಗ ನೀವು ಆರ್ಡರ್ ನಂಬರ್ ಇದೆ, ಇಲ್ಲಿ ಏನ್ ಮಾಡಿ ಡೈರೆಕ್ಟ್ ಆಗಿ ಆ ಒಂದು ಆರ್ಡರ್ ನಂಬರ್ ನೋಟ್ ಆಗಿರೋಂಥ ಆರ್ಡರ್ ನಂಬರ್ನ ಎಂಟ್ರಿ ಮಾಡಿ. ಈಗ ನಾನೀಗ ತ್ರಿಬಲ್ ಫೈವ್ ಅನ್ನೋವಂಥದನ್ನ ಎಂಟ್ರಿ ಮಾಡ್ತಾ ಇದ್ದೀನಿ. ಈ ಅಷ್ಟು ಆರ್ಡರ್ ನಂಬರ್ ಎಂಟ್ರಿ ಮಾಡಿ. ಅಥವಾ ನೀವು ಎಂಟ್ರಿ ಮಾಡದೇನೋ ಇದ್ರೂ ಸಹಿತ ಆ ಆರ್ಡರ್ ನಂಬರ್ ಬರ್ಕೊಂಡಿದ್ದೀರಲ್ಲ, ಅಲ್ಲಿ ಸೆಲೆಕ್ಟ್ ಜಾಗದಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಕ್ಲಿಕ್ ಮಾಡಿ ನೀವು ಸ್ಕ್ರಾಲ್ ಮಾಡಿ, ಇಲ್ಲಿ ಆರ್ಡರ್ ನಂಬರ್ಸ್ ಎಲ್ಲ ಬೇರೆ ಬೇರೆ ಆರ್ಡರ್ ನಂಬರ್ಸ್ ಇರುತ್ತೆ. ಅಲ್ಲಿ ನೀವು ಯಾವ್ದು ನೋಟ್ ಮಾಡ್ಕೊಂಡಿದ್ರಲ್ಲ ಆ ಆರ್ಡರ್ ನಂಬರ್ ಇಲ್ಲಿ ಶೋ ಆಗ್ತಿದೆ. ಇಲ್ಲಿ ನೋಡಿ ಶೋ ಆಗ್ತಿದೆ, ತ್ರಿಬಲ್ ಫೈವ್ ಟೂ ಅಂತಿದೆ. ಅಲ್ಲಿ ಸಹಿತ ನೀವೇನ್ ಮಾಡ್ಬೋದು, ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಆ ಒಂದು ನೋಟ್ ಮಾಡ್ಕೊಂಡ್ರೆ ಆರ್ಡರ್ ನಂಬರ್ ಡೈರೆಕ್ಟ್ ಆಗಿ ಎಂಟ್ರಿ ಮಾಡ್ಬೋದು. ಈಗ ಎಂಟ್ರಿ ಮಾಡಿ ನೆಕ್ಸ್ಟ್ ಏನ್ ಮಾಡಿ ಅಂದ್ರೆ ಫೆಚ್ ಅಂತ ಕೊಡಿ. ಫೆಚ್ ಅಂತ ಕೊಡ್ತಿದ್ದಂಗೆ ಇಲ್ಲೊಂದು ವಾರ್ನಿಂಗ್ ಮೆಸೇಜ್ ಬರುತ್ತೆ. Please note that this order I D is not generated by you. If you initiate this order I D then you will be treated as maker of this file ಅಂತ ಒಂದು ವಾರ್ನಿಂಗ್ ಮೆಸೇಜ್ ಬರುತ್ತೆ. ಈ ಒಂದು ಮೆಸೇಜ್ ಅನ್ನ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿಬಿಟ್ಟು ನೆಕ್ಸ್ಟ್ ಏನ್ ಮಾಡಿ, ಫೆಚ್ ಕೊಟ್ಟಿರ್ತೀರಾ. ಕೊಟ್ಟ ನಂತರ ಇಲ್ಲಿ ಈಗ ನಿಮ್ಗೆ ಆ ಒಂದು ಆರ್ಡರ್ ನಂಬರ್ ಇರೋಂಥ ಡೀಟೇಲ್ಸ್ ಇರೋಂಥ ಒಂದು ವೆಂಡರ್ ಶೋ ಆಗುತ್ತೆ ಕೆಳಗಡೆ. ಇಲ್ಲಿ ಶೋ ಆದ್ರೆ ಇಲ್ಲಿ ನೋಡ್ತಿದ್ದೀರಿ ಅದೇ ಆರ್ಡರ್ ನಂಬರ್ ಬಂದಿದೆ. ನೆಕ್ಸ್ಟ್ ಅದ್ರದ್ದು ಡೀಟೇಲ್ಸ್ ಎಲ್ಲ ಇದೆ. ಅಮೌಂಟ್ ಇಲ್ಲಿ ಎರಡ್ ಸಾವಿರ ಅಮೌಂಟ್ ಇದೆ. ಈಗ ನೆಕ್ಸ್ಟ್ ಇದು ಎಂಡಿಗೆ ಸ್ಕ್ರಾಲ್ ಮಾಡಿದ್ರೆ ನೀವು ಇಲ್ಲಿ ಕೊನೆಯದಾಗಿ ಏನಿದೆ ಅಂದ್ರೆ ಡಿಲೀಟ್ ಆಪ್ಷನ್ ಇಲ್ಲಿ ಇಲ್ಲಿ ಡಿಲೀಟ್ ಅಂತಿದೆ. ನೀವೀಗ ಆ ಒಂದು HOLD ಆಗಿರುವಂತ ಟ್ರಾನ್ಸಾಕ್ಷನ್ ಅನ್ನ ಡಿಲೀಟ್ ಮಾಡಬೇಕು. ಡಿಲೀಟ್ ಅಂತ ಕೊಡಿ. ಡಿಲೀಟ್ ಕೊಟ್ಟ ನಂತರ ನೆಕ್ಸ್ಟ್ ಏನು ಬರುತ್ತೆ ಅಂದ್ರೆ ರೆಕಾರ್ಡ್ಸ್ ಡಿಲೀಟೆಡ್ ಅಂತ ಬರುತ್ತೆ. ರೆಕಾರ್ಡ್ಸ್ ಡಿಲೀಟೆಡ್ ಕೊಟ್ಟ ಮೇಲೆ ನೀವು ನೆಕ್ಸ್ಟ್ ಓಕೆ ಅಂತ ಕೊಟ್ರೆ ಆಯ್ತು. ಈಗ ನೀವು ಇದೇ ಈಗ ಏನು ಮಾಡಿದ್ರಲ್ಲ, ಈಗ ನಾನು ಇದೇ ಪ್ರೊಸೆಸ್ ನೀವು ಹಾಗೆ ಕಂಟಿನ್ಯೂ ಮಾಡ್ಬೋದು. ಬೇಕಂದ್ರೆ ಈಗ ಹೊಸ ಆರ್ಡರ್ ನಂಬರ್ ಒಂದು ಬಂದಿರುತ್ತೆ, ಅದೇ ರೀತಿ ಇದು ಮಾಡ್ಬೋದು. ಅಥವಾ ನೀವು Payment ಇನಿಷಿಯೇಟ್ ಮಾಡ್ಲಿಕ್ಕೆ ನೀವು ರೆಗ್ಯುಲರ್ ಆಗಿ ಯಾವ ಸ್ಟೆಪ್ ಯೂಸ್ ಮಾಡ್ತೀರಾ ಅದೇ ಸ್ಟೆಪ್ ಅನ್ನ ನೀವು ಮತ್ತೆ ಯೂಸ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಈಗ Payment ಮಾಡ್ಲಿಕ್ಕೆ ನೀವು ಹೋಗ್ಬೋದು. ನೆಕ್ಸ್ಟ್ ನೀವು ಈಗ ವೆಂಡರ್ ತನಕ ವೆಂಡರ್ ಸೆಲೆಕ್ಟ್ ಮಾಡ್ತೀರಾ, ನಂತರ ಗೆಟ್ ಕಾಂಪೊನೆಂಟ್ ಸೆಲೆಕ್ಟ್ ಮಾಡ್ತೀರಾ. ಆ ಒಂದು ಸ್ಟೆಪ್ಸ್ ಗೆ ನಾನು ಡೈರೆಕ್ಟ್ ಆಗಿ ಬರ್ತೀನಿ. ಇಲ್ಲಿ ನೋಡಿ, ಈಗ ಈ ಕಾಂಪೊನೆಂಟ್ ಕೋಡ್ಗೆ ಇಲ್ಲಿ ಬಂದ್ರೆ ಇಲ್ಲಿ ನಿಮಗೆ ನೋಡ್ತಾ ಇದ್ದೀರಾ, ಇಲ್ಲಿ ಇಲ್ಲಿ ಕಾಂಪೊನೆಂಟ್ ಅನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಕಾಂಪೊನೆಂಟ್ ಸೆಲೆಕ್ಟ್ ಮಾಡ್ಕೊಂಡ ನಂತರ ಈಗ ನೋಡಿ ಲಿಮಿಟ್ ಅವೈಲೇಬಲ್ ಟೂ ತೌಸಂಡ್ ಅಂತ ನಿಮ್ಗೆ ಶೋ ಆಗ್ತಿದೆ. ಇದಕ್ಕೂ ಮುಂಚೆ ಏನಾಗಿತ್ತು ಅಂದ್ರೆ ಲಿಮಿಟ್ ಅವೈಲೇಬಲ್ ಜೀರೋ ಇತ್ತು. ಇಲ್ಲಿ ನೆಕ್ಸ್ಟ್ ಕೆಳಭಾಗದಲ್ಲಿ ಅವೈಲೇಬಲ್ ಲಿಮಿಟ್ ಟೂ ತೌಸಂಡ್ ಇದೆ. ಲಾಸ್ಟ್ ಕಾಲಮ್ ಅಲ್ಲಿ ನೋಡಿ ಈಗ ಟ್ರಾನ್ಸಾಕ್ಷನ್ ಇನ್ ಪ್ರೋಸೆಸ್ ಏನಾಗಿದೆ, ಜೀರೋ ಆಗಿದೆ. ಇದ್ರ ಮುಂಚೆ ಏನಾಗಿತ್ತು, transaction in process two thousand ಅಂತ ಇತ್ತು. ಮೇಲ್ಗಡೆ ಲಿಮಿಟ್ ಅವೈಲೇಬಲ್ ಜೀರೋ ಇತ್ತು. ಈಗ ಆ ಟ್ರಾನ್ಸಾಕ್ಷನ್ ಇನ್ ಪ್ರೋಸೆಸ್ ಏನು HOLD ಆಗಿತ್ತಲ್ಲ ಆ ಟ್ರಾನ್ಸಾಕ್ಷನ್ ನನ್ನ ನಾವು ಡಿಲೀಟ್ ಮಾಡಿದೀವಿ. ಅದಕ್ಕೋಸ್ಕರ ಏನಾಗಿದೆ, ಅಲ್ಲಿ HOLD ಆಗಿರೋ ಅಮೌಂಟ್ ರಿಲೀಸ್ ಆಗಿದೆ. ರಿಲೀಸ್ ಆಗಿ ಅಲ್ಲಿ ಜೀರೋ ಆಗಿದೆ. ನಿಮಗೆ ಲಿಮಿಟ್ ಅವೈಲೇಬಲ್ ಜೀರೋ ಇತ್ತು, ಅಮೌಂಟ್ ರಿಲೀಸ್ ಆಗಿ ಈಗ ಟೂ ತೌಸಂಡ್ ನಿಮಗೆ ಅವೈಲೇಬಲ್ ಲಿಮಿಟ್ಗೆ ಬಂದಿದೆ. ನೆಕ್ಸ್ಟ್ ಇದನ್ನ ನೀವು ಮುಂದಿನ ಪ್ರೊಸೆಸ್ ಅನ್ನು ನೀವು ಮಾಡ್ತಾ ಹೋಗ್ತೀರಾ, ಅದು ನಿಮಗೆ ಗೊತ್ತಿದೆ. ಮತ್ತೊಂದು ಸೆಕೆಂಡ್ ಪ್ರಾಬ್ಲಮ್ ಯಾವುದು ಅಂತ ಅಂದ್ರೆ, ಕೆಲವು ಟೀಚರ್ಸ್ ಏನ್ ಮಾಡಿರ್ತಾರೆ, ಸ್ಕೂಲ್ ಗ್ರಾಂಟ್ ಅಮೌಂಟ್ ಅನ್ನ ಇಕೋ ಕ್ಲಬ್ಬಿನ ಒಂದು ವೆಂಡರ್ಗಳಿಗೆ Payment ಮಾಡಿರ್ತಾರೆ, ಅಥವಾ ಇಕೋ ಕ್ಲಬ್ಬಿನ ಅಮೌಂಟ್ ಅನ್ನ ಸ್ಕೂಲ್ ಗ್ರಾಂಟಿನ ವೆಂಡರ್ಗೆ ಈ ರೀತಿ ಇಂಟರ್ಚೇಂಜ್ ಮಾಡ್ಬಿಟ್ಟು ಕಾಂಪೊನೆಂಟ್ ತಗೊಳ್ಳುವಾಗ ಮಿಸ್ ಮಾಡ್ಬಿಟ್ಟು ಬೇರೆ ಬೇರೆ Payment ಆಗಿರುತ್ತೆ. ಅವಾಗೂ ಸಹಿತ ಏನ್ ಮಾಡಿ ಅಂದ್ರೆ ಚೆಕ್ಕರ್ ಅಲ್ಲಿ ನೀವು ಯಾವ್ದು ಅಪ್ರೂವ್ ಮಾಡದೇನೆ ಅದನ್ನ ಏನ್ ಮಾಡಿ ಈ ರೀತಿಯಾಗಿ ಡಿಲೀಟ್ ಮಾಡ್ಬೋದು. ಅಂದ್ರೆ ಏನು ಅಂದ್ರೆ ಕೆಲವೊಬ್ರು ಕಾಂಪೊನೆಂಟ್ ಅನ್ನ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟು ಯಾವ್ದೋ ಒಂದು ಕಾಂಪೊನೆಂಟಿಗೆ ಯಾವ್ದೋ ವೆಂಡರ್ಗೆ Payment ಮಾಡಿರ್ತಾರೆ. ಅಂದ್ರೆ ಯಾವ್ದೋ ಒಂದು ಗ್ರಾಂಟು ಇನ್ಯಾವುದಕ್ಕೋ ಒಂದು ಖರ್ಚಾಗಿರುತ್ತೆ.
ಆ ರೀತಿ ಒಂದು ಏನ್ ಮಾಡಿರ್ತಾರೆ, Payment ಅನ್ನ ಇನಿಷಿಯೇಟ್ ಮಾಡಿರ್ತಾರೆ. ಹಾಗಾದಾಗ ಏನಾಗುತ್ತೆ, ಇದು ಸಹಿತ ಶೋ ಆಗೋದಿಲ್ಲ. ಚೆಕ್ಕರ್ ಅಲ್ಲಿ ಮತ್ತೆ ಮೇಕರ್ ಅಲ್ಲಿ ಎಲ್ಲಿ ಟ್ರಾನ್ಸಾಕ್ಷನ್ ಅಲ್ಲಿ ಶೋ ಆಗೋದಿಲ್ಲ, ಕ್ಯಾನ್ಸಲ್ ಮಾಡ್ಲಿಕ್ಕೂ ಆಗುತ್ತೆ. ಸೇಮ್ ಇದೇ ಒಂದು ಪ್ರೊಸೀಜರ್ನ ಫಾಲೋ ಮಾಡಿ ಹೀಗೆ ಡಿಲೀಟ್ ಮಾಡಿ HOLD ಆಗಿರೋಂಥ ಅಮೌಂಟ್ ಅನ್ನ ನೀವು RELEASE ಮಾಡ್ಕೋಬಹುದು. ಹಲವಾರು ಜನ ಟೀಚರ್ಸ್ ಇದೇ ಒಂದು ಸಮಸ್ಯೆಗೆ ಕಾಮೆಂಟ್ಗಳನ್ನು ಹಾಕ್ತಾ ಇದ್ರಿ, ಅದೇ ರೀತಿ ಫೋನ್ಗಳು ಮಾಡ್ತಾ ಇದ್ರಿ. ಅದಕ್ಕೋಸ್ಕರ ಈ ಒಂದು ಸೊಲ್ಯೂಷನ್ ಅನ್ನ ನಾವು ನಿಮಗೆ ನೀಡಿದ್ದೀವಿ. ಮತ್ತೇನಾದರೂ ನಿಮಗೆ ಸಮಸ್ಯೆಗಳಿದ್ರೆ ದಯವಿಟ್ಟು ಕಾಲ್ ಮಾಡಿ ಸಹಿತ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.